Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಹೊಸೂರಿನಲ್ಲಿ ನೂರ ಎರಡು ಎಂಬತ್ನಾಲ್ಕು ಪೈಸೆ, ಕೇರಳದಲ್ಲಿ ನೂರ ಆರು ಅರವತ್ತಾರು ಪೈಸೆ, ಆಂಧ್ರ ಪ್ರದೇಶ್ ನೂರ ಒಂಬತ್ತು ನಲವತ್ನಾಲ್ಕು ಪೈಸೆ, ಹೈದರಾಬಾದ್ ತೆಲಂಗಾಣ ನೂರ ಏಳು ನಲವತ್ನಾಲ್ಕು ನಾಲ್ಕು ಸೊನ್ನೆ, ಕಾಗಲ್ ಮಹಾರಾಷ್ಟ್ರ. ಯಾರು ಯಾರು ಇರೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ? ಯಾವ ಪಾರ್ಟಿಯವರು ಅಧಿಕಾರದಲ್ಲಿರೋದು? ಹಾಂ, ಯಾವ ಪಾರ್ಟಿಯವರು ರೀ?
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಹೇಳಿ ಸ್ವಲ್ಪ ಬಾಯಿ ಬಿಟ್ಟು. ನೂರ ನಾಲ್ಕು ನಲವತ್ತಾರು, ಅವ್ರಿಗಿಂತ ಕಮ್ಮಿನೋ ಜಾಸ್ತಿನೋ ನಾವು? ಹಾಂ, ನಾವು ನೂರೆರಡು ಎಂಬತ್ತೈದು, ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ನಲವತ್ತಾರು, ಐ ಕೆ ತೆಲಂಗಾಣದಲ್ಲಿ ನೂರೇಳು ನಾಲ್ಕು ಸೊನ್ನೆ, ಆಂಧ್ರದಲ್ಲಿ ನೂರ ಒಂಬತ್ತು ನಲವತ್ನಾಲ್ಕು, ಕಾಸರಗೋಡಿನಲ್ಲಿ ನೂರಾರು ಅರವತ್ತಾರು, ಹೊಸೂರಿನಲ್ಲಿ ನೂರ, ತಮಿಳುನಾಡಿನಲ್ಲಿ ನೂರ ಎರಡು ಎಂಬತ್ನಾಲ್ಕು. ಆಯಿತಾ? ಆಮೇಲೆ ಇವರಿರೋ ರಾಜ್ಯ ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ಅಲ್ಲೆಲ್ಲ ಎಷ್ಟಿದೆ? ಹಾಂ ಹಾಂ ಮತ್ತೆ ನೈಂಟಿ ಫೋರು ಪೆಟ್ರೋಲ್, because ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಲ್ಲ ಗುಜರಾತ್ನಲ್ಲಿ. ಆದರೆ ಡೀಸೆಲ್ ಡೀಸೆಲ್ ರೇಟ್ ಜಾಸ್ತಿ ಇದೆ. ತೆಲಂಗಾಣ, ರಾಜಸ್ಥಾನದಲ್ಲಿ ಜಾಸ್ತಿ ಇದೆ. ಎಲ್ಲ ರಾಜಸ್ಥಾನದಲ್ಲಿ ಇದೆಯಾ?
ಅದಿಲ್ಲ ಇದರಲ್ಲಿ, ಇದರಲ್ಲಿ ಇಲ್ಲ. ಇವರೇ ಪ್ರಭಾಕರ್, ರಾಜಸ್ಥಾನದ ಅದೆಲ್ಲ ಕೊಡಿ.
ನಿನ್ನೆ ಇತ್ತಲ್ಲ ಎಲ್ಲಾದ್ರು ರಾಜಸ್ಥಾನ, ಮಧ್ಯಪ್ರದೇಶ.
ಡೀಸೆಲ್ದು ಐತೆ, ಅದು ಹೇಳ್ಬೋದು. ಡೀಸೆಲ್ ಭಾಳ ಡಿಫ್ರೆನ್ಸ್ ಐತೆ.
ಆಮೇಲೆ ಡೀಸೆಲ್ ಇದೆಯಲ್ಲ,
ಡೀಸೆಲ್ದಿಲ್ಲ, ಭಾಳ ಡಿಫ್ರೆನ್ಸ್ ಐತೆ. ನಮ್ಮೂರಲ್ಲಿ ಎಂಬತ್ತೆಂಟು.
ನಾನು ಎಂಬತ್ತೆಂಟು ತೊಂಬತ್ನಾಲ್ಕು ನಾವು ಹೆಚ್ಚು ಮಾಡಿದ ಮೇಲೆ ಎಂಬತ್ತೈದು ತೊಂಬತ್ ಎಂಬತ್ತೈದು ತೊಂಬತ್ನಾಲ್ಕಿತ್ತು, ಅದು ಎಂಬತ್ತೆಂಟು ತೊಂಬತ್ನಾಲ್ಕು ಆಗಿದೆ. ಮೂರು ಮೂರು ರೂಪಾಯಿ ಜಾಸ್ತಿ ಆಗಿದೆ. ಇದರಲ್ಲಿ ತಮಿಳುನಾಡಿನಲ್ಲಿ ತೊಂಬತ್ನಾಲ್ಕು ನಲವತ್ತೊಂದು, ನಮ್ಮದು ಎಂಬತ್ತೆಂಟು ತೊಂಬತ್ನಾಲ್ಕು, ಹೊಸೂರಿನಲ್ಲಿ ತಮಿಳುನಾಡಿನಲ್ಲಿ ತೊಂಬತ್ನಾಲ್ಕು ನಲವತ್ತೊಂದು, ಆಮೇಲೆ ಕಾಸರಗೋಡಿನಲ್ಲಿ ಕೇರಳದಲ್ಲಿ ತೊಂಬತ್ತೈದು ಅರುವತ್ತು, ಆಂಧ್ರದಲ್ಲಿ ತೊಂಬತ್ತೇಳು ಇಪ್ಪತ್ತೊಂಬತ್ತು, ಹೈದರಾಬಾದ್ನಲ್ಲಿ ತೆಲಂಗಾಣದಲ್ಲಿ ತೊಂಬತ್ತೈದು ಅರವತ್ನಾಲ್ಕು, ಮಹಾರಾಷ್ಟ್ರದಲ್ಲಿ ತೊಂಬತ್ತೊಂದು ಸೊನ್ನೆ ಒಂದು. ಮತ್ತು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ? ಹ್ಞೂ ಕಡಿಮೆ ಇದೆ. ನಾವು ಸಿ ರಾಜ್ಯದ ಅಭಿವೃದ್ಧಿ ಮಾಡಬೇಕಾದ್ರೆ ತೆರಿಗೆನೂ ಬೇಕಲ್ವಾ? ನಮಗಿರೋದು ಜಿ ಎಸ್ ಟಿ ಹೋದ್ಮೇಲೆ, ಜಿ ಎಸ್ ಟಿ ಕೇಂದ್ರ ಸರ್ಕಾರ ತಗೊಂಡ ಮೇಲೆ ತೆರಿಗೆ ಮಾಡ್ತಕ್ಕಂಥ, ತೆರಿಗೆ ಆದಾಯ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು ಇವು ಇವಿಷ್ಟೇ ಸೋರ್ಸಸ್ಗಳು ನಮಗೆ, ಆಯಿಲು ಮತ್ತು ಲಿಕ್ಕರು. ಸೊ ಬೇರೆ ರಾಜ್ಯ, ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಇದೆ. ಸೊ ನಾವು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಮಾಡಿದ್ದೀವಿ. ಆಮೇಲೆ ಕರ್ನಾಟಕದಲ್ಲಿ ನೂರೆರಡು ಎಂಬತ್ತಾರು ಪೈಸೆ ಆದರೆ ರಾಜಸ್ಥಾನದಲ್ಲಿ ನೂರ ನಾಲ್ಕು ಎಂಬತ್ತಾರು ಪೈಸೆ. ಬರ್ಕೊಳ್ಳಿ ಇದನ್ನು ದಯಮಾಡಿ, ಅದು ಹೇಳಿ ಅಶೋಕನಿಗೆ, ವಿಜಯೇಂದ್ರನಿಗೂ.
ಮತ್ತು ಮಧ್ಯಪ್ರದೇಶ.
ರಾಜಸ್ಥಾನದಲ್ಲಿ ನೂರ ನಾಲ್ಕು ಎಂಬತ್ತಾರು,
ಮತ್ತು ಮಧ್ಯಪ್ರದೇಶ.
ಮಧ್ಯಪ್ರದೇಶದಲ್ಲಿ ನೂರಾರು ನಲವತ್ತೇಳು. ಅವ್ರದ್ದೇ ಸರ್ಕಾರ ಇರೋದು, ಅವ್ರ ಪಕ್ಷ ಸರ್ಕಾರನೇ ಇರೋದು. ಡೀಸೆಲ್ ಬೆಲೆ ನಮ್ಮದು ಎಂಬತ್ತೆಂಟು ತೊಂಬತ್ನಾಲ್ಕು ಪೈಸೆ ಇದ್ದರೆ ರಾಜಸ್ಥಾನದಲ್ಲಿ ತೊಂಬತ್ತು ರೂಪಾಯಿ ಮೂವತ್ತಾರು ಪೈಸೆ, ಗುಜರಾತ್ನಲ್ಲಿ ತೊಂಬತ್ತು ರೂಪಾಯಿ ಇಪ್ಪತ್ತೊಂದು ಪೈಸೆ, ಮಧ್ಯಪ್ರದೇಶದಲ್ಲಿ ತೊಂಬತ್ತೊಂದು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಯಾವ ಯಾರ ಪಕ್ಷದಲ್ಲಿರೋದು, ಯಾವ ಪಕ್ಷ ಇರೋದು ಇಲ್ಲಿ? ಹಾಂ, BJP ಅವ್ರ ಪಕ್ಷ ಅಲ್ವಾ? ಮತ್ತೆ ಅಲ್ಲಿ ಗಲಾಟೆ ಮಾಡಬೇಕಲ್ಲ ಇವರು. ಇವ್ರಿಗೆ ಕರ್ನಾಟಕಕ್ಕೆ ಇಷ್ಟೆಲ್ಲ ಅನ್ಯಾಯ ಆಯ್ತಾ ಇದ್ರು ಕೂಡ ಒಂದು ದಿನ ಬಾಯಿ ಬಿಡಲಿಲ್ಲ ಇವರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ. What moral right they have? ಬಡವ್ರ ಕೆಲಸಗಳಿಗೆ ಕಲ್ಲಾಕದೆ ಕೆಲಸ ಇವ್ರಿಗೆ, ಬಡ ಮೇಲೆ ಬಡವರು ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದೇ ಕೆಲಸ ಇವ್ರಿಗೆ. ಸೊ ಅದರಿಂದ ನಾವು ಸ್ವಲ್ಪ ರಿಸೋರ್ಸಸ್ಸು ಮೊಬಿಲೈಸ್ ಮಾಡಿ ಕರ್ನಾಟಕದ ಅಭಿವೃದ್ಧಿ ಅಂತ ತಗೊಂಡು ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ. ಮತ್ತು ನಮ್ಮ ಇಷ್ಟೆಲ್ಲ ಹೆಚ್ಚು ಮಾಡಿದ್ರೂ ಕೂಡ ಪಕ್ಕದ ರಾಜ್ಯಗಳಲ್ಲಿ ನಮಗಿಂತ ಜಾಸ್ತಿ ಇದೆ.
B J P ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲೂ ಕೂಡ ನಮಗಿಂತ ಜಾಸ್ತಿ ಇದೆ. BJP ಪಕ್ಷ ಇರ್ತಕ್ಕಂಥ ಸರ್ಕಾರಗಳು ಅಲ್ಲಿ ಕೂಡ ರಾಜ್ಯಗಳಲ್ಲೂ ಕೂಡ ನಮಗಿಂತ ಜಾಸ್ತಿ ಇದೆ. ಸೊ ಕೇಂದ್ರ ಸರ್ಕಾರ ನಮಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಅದ್ರ ಬಗ್ಗೆ ಒಂದು ದಿನ ಚಕಾರ ಎತ್ತಲ್ಲ ಇವರು. ನಮ್ಮ ತೆರಿಗೆ ನಮ್ಮ ಪಾಲು ಅಂತ ಹೋರಾಟ ಮಾಡ್ತಿದ್ದೀವಿ, ಇವರು ಒಂದು ದಿನ ಧ್ವನಿ ಎತ್ತಲಿಲ್ಲ, ಬರಗಾಲ ಬಂದರೆ ಮಾತಾಡಲಿಲ್ಲ, ಆರು ತಿಂಗಳು ದುಡ್ಡು ಕೊಡದೆ ಹೋದ್ರು ಕೂಡ ಮಾತಾಡಲಿಲ್ಲ. ಈ ಥರ ಇವರು ಬೇರೆ ಏನು ಇವ್ರಿಗೆ ಇಶ್ಯೂಸ್ ಇಲ್ವಲ್ಲ ಏನು? ಓಹೋ, ಆ ಅಶೋಕ್ನವರು ಮಾ Ashoka leader of the opposition ಅವ್ರ ಮಾತುಗಳು ಈ ದೇಶದ ಎಕಾನಮಿ ಗೊತ್ತಿದೆಯೇನು ಗೊತ್ತಿಲ್ಲ ನನಗೆ. ವಿಜೇಂದ್ರ, ಆಮೇಲೆ ಈ ನಮ್ಮ ಯಾರು ಎಚ್ ಎಚ್ ಡಿ ಕುಮಾರಸ್ವಾಮಿ ದಂಗೆ ಹೇಳಿ, ಒಬ್ಬ ಕೇಂದ್ರದ ಮಂತ್ರಿಯಾಗಿ ದಂಗೆ ಹೇಳಿ ಒಂದು ದಿನ ಮಾತಾಡಲಿಲ್ಲ. ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ, ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ?
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.